ನಿಮ್ ಗೃಹಲಕ್ಷ್ಮಿ ದುಡ್ಡು ಬೇಡ, ಗೃಹಲಕ್ಷ್ಮಿ ದುಡ್ಡು ಕ್ಯಾನ್ಸಲ್ ಮಾಡ್ಬಿಡಿ, ನಮ್ಗೆ ರೋಡ್ ಮಾಡ್ಕೊಡಿ ಅಂತಾನೆ ಕೇಳಿದ್ದೀನಿ ಸರ್ ನಾನು. ಬೇಡ, ನಮ್ಗೆ ದುಡ್ಡೇ ಬೇಡ ಬಿಡಿ, ನಮ್ಗೆ ರೋಡ್ ಮಾಡ್ಕೊಡಿ, ನಮ್ಗೆ ಓಡಾಡ್ ಸರ್, ಪ್ರತಿನಿತ್ಯ ಓಡಾಡ್ಬೇಕು ನಾವು.
ಓಟಿಗೆ ಮಾತ್ರ ಓಡ್ ಬರ್ತಾರೆ, ನಿಲ್ಸಿ ರೋಡ್ ಮಾಡಕ್ಕೆ ಏನಾಗದೆ? ಹಾ, ಹೆಂಗ್ಸು ಕೇಳಿ ಇವ್ರ ಕೈಲಿ ಮಾಡಿಸ್ಕೋಬೇಕಾ?
ಹಾಂ, ಓಟಿ ಬಂದಾಗ ನಿಮ್ಮ ಕೈ ಮುಗಿತೀವಿ, ನಿಮ್ಮ ಕಾಲು ಕಟ್ಕೋತೀವಿ, ಹಾಕ್ರವ ನಿಮ್ಮ ಕಾಯಿ, ನಿಮ್ಗೆ ಏನು ಬೇಕಾ ನಾವು ಮಾಡ್ತೀವಿ ಅಂತಾರೆ. ಏನು ಮಾಡೋರ ಬಡ್ಡಿ ಮಕ್ಕಳು ನಮಗೆ?
ದಯವಿಟ್ಟು ಓಟ್ ಹಾಕಲ್ಲ ಸರ್ ನಾವು, ಹಾಕಲ್ಲ ಅಂದ್ರೆ ಹಾಕಲ್ಲ. ನಮ್ಗೆ ಮೊದಲು ರೋಡ್ ರೆಡಿ ಮಾಡ್ಕೊಳ್ಳಿ, ಬರ್ಲಿ ಓಟ್ ಕೇಳಕ್ಕೆ ಊರೊಳಕ್ಕೆ, ಅವಾಗ ಮಾಡ್ತೀವಿ ನಾವು ಅವ್ರಿಗೆ ಹಬ್ಬನ.
ಆ ಓಟ್ ಕೇಳಕ್ ಗೊತ್ತಲ್ಲ, ಓಟ್ಗೆ ನನ್ನ ಮಕ್ಳು ಮಕ್ಕಳೇ ಉಗಿಬೇಕು ಇವಾಗ, ಇನ್ನೇನು ಮಾಡಂಗಿಲ್ಲ.
ಸ್ನೇಹಿತರೆ ನಮಸ್ಕಾರ. ಊರೆಲ್ಲ ಮಾರ್ಲಮ್ಮಿ ಹಬ್ಬ ಮಾಡ್ತಾ ಇದ್ರೆ ತಿಮ್ಮೇಗೌಡಂಪಾಳ್ಯದಲ್ಲಿ ಊರ್ ಮುಂದೆ ನಾಟಿ ಆಗ್ತಾವ್ರೆ. ನಿಮಗೆ ಕೇಳಿದ್ರೆ ನಗು ಬರುತ್ತಲ್ವಾ? ಸತ್ಯ. ಯಾಕೆ ಅಂತ ಅಂದರೆ ಕಳೆದ ಎರಡು ದಿನಗಳಿಂದ ಸುರಿತಾ ಇದ್ದ ಮಳೆಗೆ ಈ ಗ್ರಾಮದ ತುಂಬೆಲ್ಲ ನೀರು ತುಂಬಿಕೊಂಡಿದೆ. ಮನೆ ಒಳಗಡೆ ಎಲ್ಲ ನೀರು ಹೋಗಿ ನುಗ್ಗಿ ಆ ಮನೆಯಲ್ಲಿ ಬದುಕುವಂಥ ಮಹಿಳೆಯರು ತುಂಬ ಕಷ್ಟದ ಪರಿಸ್ಥಿತಿ ಅನುಭವಿಸ್ಬೇಕಾಗತ್ತೆ. ಇದಕ್ಕೆ ಆಕ್ರೋಶಗೊಂಡ ಈ ಗ್ರಾಮದ ಮಹಿಳೆಯರು ಮನೆ ಮುಂದಿನ ರಸ್ತೆಯಲ್ಲಿ ಅವರು ರಾಗಿ ನಾಟಿ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಹಾಗೂ ಜಿಲ್ಲಾ ಪಂಚಾಯಿತಿ ಮತ್ತು ಸರ್ಕಾರ ಏನು ಮಾಡ್ತಾ ಇದೆ ಎಂಬುದನ್ನು ಅವರು ಕ್ವಶನ್ ಮಾಡ್ತಾ ಇದ್ದಾರೆ.
ನಮ್ಮ ಗ್ರಾಮದಲ್ಲಿ ಈ ಥರ ಮಾಡೋರಲ್ಲಿ ಯಾರವ್ರೆ ಇವು ಗ್ರಾಮದಲ್ಲಿ ಇಲ್ಲಿ ಯಾರು ಅವರ? ಆ ಓಟ್ ಕೇಳಕ್ ಗೊತ್ತಲ್ಲ, ಓಟ್ಗೆ ನನ್ನ ಮಕ್ಳು ಮಕ್ಕಳೇ ಉಗಿಬೇಕು ಇವಾಗ, ಇನ್ನೇನು ಮಾಡಂಗಿಲ್ಲ. ನಮ್ಗೇನು ಆಧಾರ ಮಾಡ್ಕೊಟ್ಟವ್ರೆ ನಾವು ಒಡ್ಲ ತಿರ್ಗಾಡೋಕೆ ಆಯ್ತದ? ಯಾವ ಯಾವನಾದ್ರೂ ತಂದು ಇಲ್ಲಿ ಬಂದು ಅವರೇ ಬರಲಿ ಇಲ್ಲಿಗೆ ಬಂದು ನಮ್ಗೆ ಕಣ್ಣು ಕಾಣಲ್ವ ನನ್ನ ಮಕ್ಳಿಗೆ ಅವ್ರಿಗೆ? ಹಾಂ, ಏನು ಮಾಡವ್ರೆ ನಮಗೆ? ಏನು ಆಧಾರ ಮಾಡವ್ರೆ?
ಏನಾಗೈತೆ ಈಗ ನಿಮಗೆ? ಏನಾಗೈತೆ?
ಏನಾಗತ್ತೆ ರೋಡ್? ಏನಾಗೈತೆ ರೋಡ್? ಏನಾಗತ್ತೆ ನೋಡು. ಹಾಂ, ನಾವು ತಿರ್ಗಾಡೋಕ್ಕಾಯ್ತದ, ಓಡಾಡೋಕ್ಕಾಯ್ತದ? ಹೆಂಡ್ರು ಮಕ್ಕಳು ಬಿದ್ದರೆ ಯಾರು ನೋಡ್ತಾರೆ ನಮ್ಮನ್ನ? ಇನ್ಯಾವ ಸಂಪತ್ತಿಗೆ ಇವರು ಗ್ರಾಮದಲ್ಲಿ?
ನೀವು ಓಟ್ ಹಾಕಿರೋರು ಏನು ಮಾಡ್ಕೊಡ್ತಾವ್ರೆ?
ಏನು ಮಾಡ್ಕೊಟ್ಟು ಮಾಡ್ತೀವಿ ಮಾಡ್ತೀವಿ ಏನು ಮಾಡ್ಕೊಟ್ಟವ್ರೆ ಬಡ್ಡಿ ಮಕ್ಕಳು? ಏನು ಮಾಡ್ಕೊಟ್ಟವ್ರೆ ಅವ್ರು? ಬರಲಿ, ಯಾಕೆ ಬಂದವ್ರು ಅವರು ನಮಗೆ ಇಲ್ಲಿ? ಬತ್ತೀವಿ ಮೂರು ಸತಿ ಪೂಜೆ ಮಾಡ್ಬಿಟ್ಟು ಹೋದ ರಂಗನಾಥ ರಂಗನಾಥ ಮಾಡವ್ನ ಅವನು.
ಯಾವ ಗ್ರಾಮ, ಯಾವ ರಂಗನಾಥ?
ಯಾರು ಇದ್ರನು ಎಮ್ ಎಲ್ ಎ. ಏನಪ್ಪ ಮಾಡವ್ನೆ ನಮಗೆ? ಮಾಡಿ ಈ ಥರ ರೋಡ ಯಾವ ಊರಲ್ಲಾರ ಅದ ನಮಗೆ? ನಮಗೆ ಬೆಲೆ, ಅವ್ರಿಗೆ ಬೆಲೆ ಅದ ಅವನಿಗೆ ಬಂದು ಇಲ್ಲಿ ನಿಂತ್ಕೊಳ್ಳೋಕ್ಕೆ.
ಕೇಳಿದ್ದೀರಾ ನೀವು ಈ ಥರ ಆಗೈತೆ?
ಕೇಳಿದೀವಿ, ಪೂಜೆ ಮಾಡವ್ರೆ ಬಂದು ಮೂರು ಸತಿ ಪೂಜೆ ಮಾಡಿ ನಿಲ್ಸಿದೀವಿ ಕಣಪ್ಪ, ಮಾಡಿಲ್ಲ.
ಮೂರು ಸಲ ಪೂಜೆ ಮಾಡಿದ್ರು ಕೆಲಸ ಮಾಡಿಲ್ವಾ?
ಯಾಕೆ ಬರ್ತಾರೆ ಅವರು?
ಯಾಕೆ ಯಾಕೆ ಮಾಡಿಲ್ಲ?
ಯಾಕೆ ಮಾಡಿಲ್ಲ ಕೇಳ್ಬೇಕು ಅವನ್ನ, ಬಂದು ಇಲ್ಲಿ ಕೇಳ್ಬೇಕು ನಾವೀಗ. ಹಾಂ, ಓಟಿ ಬಂದಾಗ ನಿಮ್ಮ ಕೈ ಮುಗಿತೀವಿ, ನಿಮ್ಮ ಕಾಲು ಕಟ್ಕೋತೀವಿ, ಹಾಕ್ರವ ನಿಮ್ಮ ಕಾಯಿ, ನಿಮ್ಗೆ ಏನು ಬೇಕಾ ನಾವು ಮಾಡ್ತೀವಿ ಅಂತಾರೆ. ಏನು ಮಾಡೋರ ಬಡ್ಡಿ ಮಕ್ಕಳು ನಮಗೆ?
ಯಾವ ಊರು ಬರುತ್ತಿದು?
ತಿಮ್ಮೇಗೌಡನ ಪಾಳ್ಯ,
ಎಲ್ಲಿ, ಯಾವ ತ ಎಲ್ಲಿ, ಯಾವ ಏರಿಯಾ, ಯಾವ ಪಂಚಾಯತಿ?
ಕಗ್ಗೆರೆ ಪಂಚಾಯತಿ, ಕಗ್ಗೆರೆ ಪಂಚಾಯತಿ ಅಂತಾನೆ ಬಂದು ನೋಡವ್ರ.
ಈಗ ಏನು ಡಿಮ್ಯಾಂಡ್ ಮಾಡ್ತೀರಾ ಎಮ್ ಎಲ್ ಎ ನೀವು?
ಏನು ರೋಡ್ ಮೇಲೆ ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ ನಾವು, ಇನ್ನೇನು ನಮಗೆ ಬೇಡ, ರಿಮ್ಯಾಂಡ್ ಮಾಡಲೇಬೇಕು ಅಂತ ಕೇಳ್ತಾ ಇದ್ದೀವಿ. ಅವ್ರ ಹೆಂಡ್ರ ಮಕ್ಕಳು ಚೆನ್ನಾಗರಲ್ಲ, ಒಟ್ಲಾಡ ಸೀರೆ ಉಟ್ಕೊಂಡು ನಮ್ಗೆ ಏನು ಮಾಡೋರು ಅವರು ಬಂದು ಹಾಕಿಸ್ಕೊಂಡು? ನಮ್ದೊಂದು ಓಟು ಒಂದು ಕೋಟಿ ಅದೇ, ಅವ್ನು ಏನು ಮಾಡೋನಿಲ್ಲ ನಮಗೆ ಬಂದವನು. ನಮ್ಮೂರಲ್ಲೂ ಯಾರು ಗಂಡಸ್ರಿಲ್ಲ, ಎಲ್ಲ ಹೆಂಗಸ್ರಾಗವ್ರೆ. ನಮ್ಮೂರಲ್ಲಿ ಗಂಡಸ್ರಾಗಿದ್ರೆ ಇಷ್ಟೆಲ್ಲ ಮಾಡ್ತಿರ್ಲಿಲ್ಲ, ಇಲ್ಲ ಈ ಥರ ರೋಡ್ ಆಯ್ತಿರ್ಲಿಲ್ಲ ನಮ್ಮೂರಲ್ಲಿ. ಏನಪ್ಪ ಮಾಡವ್ರೆ ನಮಗೆ? ಏನು ಮಾಡವ್ರೆ ನಮಗೆ ಅಂತನ ಬರಲಿ.
ಈ ಸ್ಥಳೀಯ ಮಹಿಳೆಯರ ಆಕ್ರೋಶವಾಗಿದೆ. ತುಂಬ ಜನ ಮಹಿಳೆಯರು ರಾಗಿ ನಾಟಿ ಮಾಡ್ತಾ ಇದ್ದಾರೆ. ಅವರ ಆಕ್ರೋಶ ಹೇಗಿರುತ್ತೆ ಏನು ಎಂಬುದನ್ನು ಕೇಳ್ತಾ ಹೋಗ್ತೀನಿ.
ಸರ್, ದಯವಿಟ್ಟು ನಮಗೆ ರೋಡ್ ಬೇಕು.
ರೋಡ್ ಬೇಕು, ಗಾಡಿಗಳು ಊದ್ಕೋತವೆ, ಬಡ ಇಲ್ಲಿಗ ಮುತ್ಕಿದ್ದಿರು ವಯಸ್ಸಾದವರೆಲ್ಲ ಓಡಾಡೋಕ್ಕಾಗಲ್ಲ, ತುಂಬ ಹಿಂಸೆ ಆಯ್ತದೆ. ಬಿದ್ದು ಕೈ ಕಾಲು ಏಟ್ ಮಾಡ್ಕೊಂಡ್ರೆ ಯಾರು ಆಯ್ತಾರೆ ಸರ್ ನಮಗೆ? ಹಾಂ, ಓಟ್ ಕೇಳಕ್ಕೆ ಮಾತ್ರ ಮನೆಗೆ ಬರ್ತಾರೆ, ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ ಅಂತ ಕೈ ಮುಕ್ಕೊಂಡು. ಇವತ್ತು ಯಾರೂ ಇಲ್ಲ, ಎಲ್ಲಿಗೆ ಹೋಗ್ಬೇಕು ಎಲ್ಲರೂ ತಿಮ್ಮಗೌಡಪುರದಲ್ಲಿ?
ಮೂರ್ ಸತಿ ಪೂಜೆ ಮಾಡಿ ಏನ್ ಮಾಡವ್ ನಾವು?
ಹಾಂ, ಎಷ್ಟು ಸಲ ಕೇಳೋದು ಅವ್ರನ್ನ, ಜವಾಬ್ದಾರಿ ಬೇಡವಾ? ಓಟಿಗೆ ಮಾತ್ರ ಓಡ್ ಬರ್ತಾರೆ, ನಿಲ್ಸಿ ರೋಡ್ ಮಾಡಕ್ಕೆ ಏನಾಗದೆ? ಹಾಂ, ಹೆಂಗ್ಸು ಕೇಳಿ ಇವ್ರ ಕೈಲಿ ಮಾಡಿಸ್ಕೋಬೇಕಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಊರು ಊರಲ್ಲಿ ನಾಲ್ಕು ಜನ ಏನಂತಾರೆ ನಮ್ಮನ್ನ ಓಟ್ ಕೇಳಕ್ ಹೋದ್ರೆ ನಮಗೆ ಬೆಲೆ ಬೇಡವಾ ಅಂತ ಅವ್ರಿಗೆ ಜವಾಬ್ದಾರಿ ಇರಬೇಕು.
ಅಪ್ಪು ಅಂತ ನಿಂತ್ಕೊಳ್ರಿ, ಓಟ್ ನಿಂತ್ಕೊಳ್ರಿ, ದುಡ್ಡು ಬರ್ತದೆ, ದುಡ್ಡು
ಹೆಂಗ್ಸ್ರುಗಳು ಕೇಳಿ ನಾವು ರೋಡ್ ಮಾಡಿಸ್ಕೋಬೇಕು ಅವ್ರ ಕೈಲಿ ಕೇಳಿ. ಹಾಂ, ಒಂದು ಮಾನವೀಯತೆ ಬೇಡವಾ? ಹಾಂ, ಏನು ಬಡವ್ರ ಬಗ್ರು ಅಂದ್ರೆ ಏನು ಮಾಡ್ಕೊಂಡವ್ರೆ? ಕಾಲ್ ಕಸನ ಅವ್ರು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ. ನೀಟಾಗಿ ಕೈ ಮುಗ್ದು ಕ್ಷಮೆ ಕೇಳ್ತೀವಿ, ರೋಡ್ ಮಾಡಿ, ನಮ್ಮ ಊರಿಗೆ ರೋಡ್ ಬೇಕೇ ಬೇಕು ಎಲೆಕ್ಷನ್ ಬರೋಷ್ಟ್ರೊಳಗೆ, ದಯವಿಟ್ಟು.
ಈ ಸಲ ಎಲೆಕ್ಷನ್ ನೀವು ಓಟ್ ಹಾಕ್ತೀರಾ ಹಿಂಗೆ ಆದ್ರೆ?
ನಾವು ಹಿಂಗ ಹಿಂಗಾದ್ರೆ ಹಾಕಲ್ಲ ನಾವು, ಯಾರು ಹಾಕಲ್ಲ.
ಯಾರು ಹಾಕಲ್ಲ.
ಯಾರ್ಗ್ ಹಾಕಿ ಏನ್ ಬರ್ಬೇಕಾಗದೆ?
ಯಾವನ್ಗೂ ಹಾಕಲ್ಲ,
ಎಲ್ಲ ಅವ್ರ ಮಕ್ಳು ಅವ್ರ ಮರಿಗೆ ಅವ್ರ ಮೊಮ್ಮಕ್ಳಿಗೆ ಮಾತ್ರ ಮಾಡ್ತಾರೆ, ಊರ್ಗೆ ಏನು ಹೆಲ್ಪ್ ಮಾಡಲ್ಲ.
ಯಾರು
ಹಾ, ಬಡವ್ರ ಬಗ್ರಿಗೆ ಒಂದ್ ಮನೆ ಮಾಡಿಸ್ತಾರ?
ಚುನಾವಣೆ ಬಹಿಷ್ಕಾರ ಮಾಡ್ತೀರಾ ನೀವು?
ಹಾ ಹಾ ಮಾಡಿಸ್ತೀವಿ.
ಚುನಾವಣೆ ಬಹಿಷ್ಕಾರ ಮಾಡ್ತೀರಾ?
ಒಂದ್ ಮನೆ ಇಲ್ದವ್ರಿಗೆ ಮನೆ ಕೊಡ್ಸ್ಬೇಕು, ಒಂದ್ ರೋಡ್ ಮಾಡಿಸ್ಬೇಕು. ಏನ್ ಅವ್ರ ಮನೆಯಿಂದ ಕೊಡ್ತಾರ? ಸರ್ಕಾರ ಸೌಲಭ್ಯ ನೀಡಕ್ ಮಾಡ್ಬೇಕು ಬಡವ್ರ ಬಗ್ರಿಗೆ. ಹಾ, ನಾವು ಮಾನವೀಯತೆ ಇಲ್ವಾ? ಕೋಟಿ ಇದ್ರೇನು ಎಲ್ಲ ಒಂದ್ ದಿವಸ ಹೋಗ್ಲೇಬೇಕು, ತಿನ್ನೋ ಅನ್ನನೇ ಎಲ್ಲರೂ ಮಾಡ್ಬೇಕು. ಬಡವ್ರ ಬಗ್ರು ಅಂತ ಎಲ್ಲ ಒಂದೇ ನಿಯಮವಾಗಿ ಒಂದು ಊರಿಗೆ ಕೈ ಮುಗಿದು ಕೇಳ್ಕೊತೀವಿ, ದಯವಿಟ್ಟು ರೋಡ್ ಮಾಡಿಸ್ಲೇಬೇಕು.
ಓಕೆ, ಆಯ್ತು.
ಮಾಡಿಸ್ತಾ ಹೋದ್ರೆ ಆಗಲ್ಲ.
ರೋಡ್ ನೋಡ್ರಿ ಸರ್, ರೋಡ್ ನೋಡ್ರಿ ಗೊತ್ತಾಗಲ್ವ ಸರ್ ಹೆಂಗಿದೆ ಅಂತ? ರೋಡ್ ನೋಡ್ರಿ, ಯಾರೋ ಹೇಳ್ಬೇಕಾ? ಅವರೇ ನೋಡ್ರೆ ಅವ್ರಿಗೆ ಕಣ್ಣಿಗೆ ಕಾಣುತ್ತೆ ತಾನೇ. ನೋಡ್ರಿ, ಮಕ್ಳು ಮರಿ ಹೋಗೋಕ್ಕಾಗಲ್ಲ, ಗಾಡಿಗಳು ಹೋಗೋಕ್ಕಾಗಲ್ಲ, ಎಷ್ಟು ಹಿಂಸೆ ಆಗುತ್ತೆ ನೋಡ್ರಿ. ಹಬ್ಬ ಅಂತ ಬೆಂಗಳೂರಿಂದ ಬಂದಿದ್ದಾರೆ, ಎಷ್ಟು ಜನ ಗಾಡಿಗಳು ಊದ್ಕೊಳೋ ಗೊತ್ತಾ ಸರ್ ಇಲ್ಲಿ? ಹಾಂ ಹೇಳ್ರಿ, ನೀವೇ ಹೇಳಿ. ಅವ್ರು ನಾವೇನು ಮಾತಾಡೋಂಗಿಲ್ಲ, ಅವರೇ ನೋಡ್ರಿ, ಅವ್ರಿಗೆ ಹಾಕ್ರಿ, ಅವರೇ ತಿಳ್ಕೊಳ್ಳಿ ಸರಿ. ಅವ್ರ ಹೆಣ್ರು ಮಕ್ಳು ತಂದು ಬುಡಕ್ಕೆ ಹೇಳಿ, ಇಲ್ಲಿ ತಿರ್ಗಾಡ್ತಾರೆ ನೋಡೋಣ, ಗೊತ್ತಾಗುತ್ತೆ ಅವಾಗ. ಬೆಳಗ್ಗೆಯಿಂದ ಎಷ್ಟು ಶ್ರಮ ಪಟ್ಟಿದ್ದೀವಿ ಗೊತ್ತಾ ಇಲ್ಲಿ ಗಾಡಿಗಳು ಹೋಗ್ಬೇಕು ಅಂದರೆ ಮಕ್ಕಳೆಲ್ಲ ಬಿದ್ದಿದ್ದೇವೆ ಪಾಪ. ವಯಸ್ಸಾದ್ರೆ ಮುದ್ಕಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ಹೋಗಕ್ಕೆ ಜಾಗ ಇಲ್ಲ ಸರ್. ಎಲ್ಲ ಗಾಡಿಗಳು ನಿಂತು ಇಲ್ಲಿ ಆಪ್ ಆಯ್ತಾವೆ, ಏನು ಮಾಡ್ತಾರೆ ಪಾಪ ವಯಸ್ಸಾದ್ರೆ ಮುದ್ಕಿದ್ದೀರಿದ್ರೆ ಹೇಳಿ, ನೀವೇ ಹೇಳಿ.
ವಯಸ್ಸ.
ಎರಡು ಸಾರಿ ಎಮ್ ಎಲ್ ಎ ಸಾಹೇಬರು ಬಂದು ಪೂಜೆ ಮಾಡಿದ್ರು. ಪೂಜೆ ಮಾಡಿದ್ರು ಕೂಡ ಯಾರೂ ಸ್ಪಂದಿಸ್ತಾ ಇಲ್ಲ. ಇವತ್ತು ಒಳಗಿಂದ ಆಚೆಗೆ ಹೋಗೋಕ್ಕಲ್ಲ, ಆಚೆಯಿಂದ ಒಳಗೆ ಬರೋಕ್ಕಾಯ್ತಲ್ಲ, ಹಂಗಾಗತ್ತೆ ನಮ್ಮ ಪರಿಸ್ಥಿತಿ. ಅದೇನು ಪಾಪ ಮಾಡಿದ್ವೋ ತಿಮ್ಮೇಗೌಡನಪಾಳ್ಯ ಗ್ರಾಮದವ್ರು ಗೊತ್ತಿಲ್ಲ. ಇವತ್ತು ಎಲ್ಲ ಒಂದೊಂದು ಮನೆ ಇರೋ ತನಕ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಸ್ತೆ ಮಾಡ್ತಾವ್ರೆ ಸರ್ಕಾರದವರು. ಅಟ್ಲೀಸ್ಟ್ ನಾವು ಮುನ್ನೂರು ಮನೆ ಗ್ರಾ ಮುನ್ನೂರು ಓಟ್ ಮಾಡಿಕೊಂಡು ಎಪ್ಪತ್ತು ಮನೆ ಗ್ರಾಮ ಮಾಡಿಕೊಂಡು ಇವತ್ತು ಬರೀ ಒಂದು ಸಿ ಸಿ ರಸ್ತೆ ಆಗಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ನಾವು ಹಲವಾರು ಸರಿ ಎಮ್ ಎಲ್ ಎರ್ ಗಮ್ನಕ್ಕೆ ತಂದು, ಮೆಂಬರ್ ಗಮ್ನಕ್ಕೆ ತಂದು, ಯಾರ ಗಮ್ನಕ್ಕೆ ತಂದ್ರೂ ಕೂಡ ಇವತ್ತು ನಮ್ಮೂರು ನಮ್ಮ ಸಮಸ್ಯೆ ನಮ್ಮ ಗೋಳು ಕೇಳೋರಿಲ್ಲ. ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ನಾವೇನು ಪ್ರಜಾಪ್ರಭುತ್ವ ಸರ್ಕಾರದ ಹುಟ್ಟಿಲ್ವಾ?
ನೀವು ನಮ್ಗೆ ನಮ್ಮೂರ್ಗೆ ಅರ್ಜೆಂಟಾಗಿ ಸಿ ಸಿ ರಸ್ತೆ ಮಾಡಿಸ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಕಳವಳಿಯಿಂದ ಕೇಳ್ಕೊತಾ ಇದ್ದೀವಿ.
ನೀವು ಹೇಳ್ದಂಗೆಲ್ಲ ಓಟ್ ಹಾಕ್ದೋ, ಎಲ್ಲ ಮಾಡ್ದೋ. ಇಲ್ಲಿ ರೋಡ್ ನೋಡಿದರೆ ನಿಮಗೆ ಕಣ್ಣಿಗೆ ಕಾಣಲ್ವಾ? ಆ ರೀತಿಲಿ ನಮಗೆ ರೋಡ್ ಬೇಕು. ರಾತ್ರಿ ಮೂರು ಜನ ಬಿದ್ದು ಆಸ್ಪತ್ರೆಗೆ ತಗೊಂಡೋಗಿದ್ದಾರೆ. ಅವ್ರನ್ನು ಲಿಬಾಸರು ಯಾರು ಬಡವರು ಅವರು.
ಮಳೆ ಹುಯ್ದಾಗೆಲ್ಲ ನಾವು ಮನೆ ಒಳಗೆ ನೀರು ಬಚ್ಚೋದೇ ಕೆಲಸ. ಚರಂಡಿಲಂತೂ ಮಣ್ಣು ತುಂಬಿಕೊಂಡು ನಮ್ಗೆ ಸೊಳ್ಳೆ ಕಾಟ, ಮಕ್ಳಿಗೆಲ್ಲ ಇನ್ಫೆಕ್ಷನ್ ಆಗುತ್ತೆ. ಮನೇಲಿ ವಯಸ್ಸಾಗಿರೋರು ಅವರೇ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು ಅಂದರು ಆಚೆ ಕಡೆ ಜಾಗ ಸರಿಯಿಲ್ಲ, ರೋಡ್ ಸರಿಯಿಲ್ಲ, ಜಾರು ಬೀಳ್ತಾರೆ, ಅವರು ಹೊರ್ಗಡೆನೂ ಬರೋಕ್ಕಾಗಲ್ಲ. ಮೊದಲು ನಮಗೆ ರೋಡ್ ವ್ಯವಸ್ಥೆ ಮಾಡಿಕೊಡಿ. ಅಧಿಕಾರಿಗಳಿಗೆ ಹೇಳಿದ್ದು ಎರಡು ಸಲ ಬಂದಿದ್ರು, ಬಂದು ಗುದ್ಲಿ ಪೂಜೆ ಮಾಡವ್ರೆ, ಗುದ್ಲಿ ಪೂಜೆ ಮಾಡ್ಬಿಟ್ಟು ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರು. ನಮಗೆ ರೋಡಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ದಯವಿಟ್ಟು ನಮಗೆ ರೋಡು ಚರಂಡಿ ವ್ಯವಸ್ಥೆ ಮಾಡಿಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಶಾಸಕರಲ್ಲಿ.
ಗುದ್ಲಿ ಪೂ ಗುದ್ಲಿ ಪೂಜೆ ಆಗಿದ್ರು ಯಾಕೆ ಮಾಡಲಿಲ್ಲ?
ಎರಡು ಸಲ ಮಾಡಿದ್ರು ಸರ್ ಗುದ್ಲಿ ಪೂಜೆನ, ಎರಡು ಸಲ ಬಂದರು, ಎರಡು ಸಲ ಗುದ್ಲಿ ಪೂಜೆ ಮಾಡಿದ್ರು, ಮಾಡ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟು ಹೋಗೋರೆ. ಈ ಒಬ್ಬರು ಈ ಕಡೆ ಬಂದು ನೋಡಿಲ್ಲ, ಮಾಡೂ ಇಲ್ಲ ರೋಡ.
ಇವತ್ತು ಊರಲ್ಲಿ ಮಾರ್ಲಮ್ಮಿ ಹಬ್ಬ ಮಾಡ್ತಾ ಇದ್ದೀರಾ ನೀವು.
ಮಾರನೇ ಹಬ್ಬ ಮಾಡಕ್ಕೆ ನೋಡಿ ಸರ್, ಬೆಳಗಿಂದ ಹಬ್ಬ ಮಾಡಿಲ್ಲ. ಈ ರೋಡಲ್ಲಿ ನೀರು ಮನೆ ಒಳಗೆ ಬರ್ತೈತೆ, ರೋಡಲ್ಲಿ ಇದನ್ನು ಮಾಡೋದೇ ಆಯ್ತದ ನಾವು. ಆ ಮಳೆ ನೀರು ನಾಚ್ಕ ಹಾಕೋದೇ ಆಯ್ತದೆ. ಬೆಳಗಿಂದ ಹಬ್ಬ ಮಾಡೋಕ್ಕೆ ಪುರ್ಸತ್ತಿಲ್ಲ ಸರ್. ನಮ್ಮ ಮನೆ ಆಟೋ ಗಾಡಿ ಎಲ್ಲ ನಾವು ಮೇಲ್ಗಡೆ ನಿಲ್ಸ್ಬಿಟ್ಟು ಬಂದಿದ್ದೀವಿ, ಪಕ್ಕದ ಮನೆ ಹತ್ತು ಕಡೆ ರೋಡಲ್ಲಿ ನಿಲ್ಸ್ಬಿಟ್ಟು ಬಂದಿದ್ದೀವಿ ಸರ್. ಮನೆ ಒಳಗೆ ಬರೋಕ್ಕಾಗಲ್ಲ. ಒಂದು ವಯಸ್ಸಾಗಿರೋರು ಹುಷಾರಿಲ್ಲ ಅಂದ್ರು ಆಚೆಗೆ ಕರ್ಕೊಂಡು ಹೋಗೋಕ್ಕಾಯ್ತಲ್ಲ ಸರ್ ನಾವು.
ಈ ಶಾಸಕರಿಗೆ ಸಂಬಂಧಪಟ್ಟವ್ರಿಗೆ ಅಥವಾ
ಬಂದಿದ್ರು ಸರ್, ಅಂಗನ ಸರ್ ಬಂದಿದ್ರು, ಬಂದು ಎರಡು ಸಲ ಗುದ್ಲಿ ಪೂಜೆ ಮಾಡಿದ್ರು ಸರ್. ನಮ್ಮ ಕಾಲಿ ಪೂಜೆ ಮಾಡಿಸಿದ್ರು. ಮಾಡ್ಕೊಟ್ಬಿಡ್ತೀವಿ ನಿಮ್ಗೆ ಯಾಕೆ ಅಂತ ಇತ್ತಾಗ ಅವರು ಅಡ್ರೆಸ್ ಇಲ್ಲ ಸರ್, ಬಂದೇ ಇಲ್ಲ ಅವರು. ನಾವು ಹೇಳಿದ್ದೆ ಸರ್, ಅವ್ರು ಏನಂದ್ರು, ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಬರ್ತೈತೆ ಹಂಗೆ ಹಂಗೆ ಅಂತ ನಾನು ಹೇಳ್ದೆ ಸರ್, ನಿಮ್ಮ ಗೃಹಲಕ್ಷ್ಮಿ ದುಡ್ಡು ಬೇಡ, ಗೃಹಲಕ್ಷ್ಮಿ ದುಡ್ಡು ಕ್ಯಾನ್ಸಲೇ ಮಾಡ್ಬಿಡಿ, ನಮಗೆ ರೋಡ್ ಮಾಡ್ಕೊಡಿ ಅಂತ ಕೇಳಿದ್ದೀನಿ ಸರ್ ನಾನು.
ಈಗ ಎಲೆಕ್ಷನ್ ಹತ್ರ ಬರ್ತೈತೆ,
ಬೇಡ, ನಮ್ಗೆ ದುಡ್ಡೇ ಬೇಡ ಬಿಡಿ, ನಮ್ಗೆ ರೋಡ್ ಮಾಡ್ಕೊಡಿ, ನಮ್ಗೆ ಓಡಾಡ್ ಸರ್ ಪ್ರತಿನಿತ್ಯ ಓಡಾಡ್ಬೇಕು ನಾವು. ಆ ಸ್ಕೂಲ್ಗೆ ಮಿಸ್ಸು ತುಮಕೂರಿಂದ ಬರಬೇಕು, ಅವರು ಇಲ್ಲಿ ಬರ್ತಾರೆ, ಇಲ್ಲಿ ಬರೋಕ್ಕಾಗಲ್ಲ. ಅವ್ರು ಎಷ್ಟು ಸರಿ ಜಾರ್ ಬಿದ್ದು ಕಾಲಿದ್ದಾಗಲ್ಲ, ಮಕ್ಳುಗಳಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಆಚೆಗೆ ಹೋಗೋಕ್ಕಾಗಲ್ಲ. ಮಕ್ಕಳು ಮಳೆ ಬಂದರೆ ನಾವೇ ಆಚೆ ಬಂದ್ರೆ ಒಂದು ಆಚೆ ಕಡೆ ಹುಲ್ ತರಬೇಕು ಸರ್, ನಾವು ಹುಲ್ ತರಬೇಕು ಅಲ್ಲಿಂದ. ಹೆಂಗೆ ಬರ್ತಾರೆ, ಎಷ್ಟು ಸಲ ಜಾರಿ ನಾವೇ ಬಿದ್ದಿದ್ದೀವಿ. ನಮ್ಗೆ ಯಾರು ಸರ್ ಹೊಣೆ, ನಮ್ಮ ಜೀವಕ್ಕೆ ಯಾರು ಹೊಣೆ?
ಈಗ ಎಲೆಕ್ಷನ್ ಬರ್ತೈತೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ,
ದಯವಿಟ್ಟು ಓಟ್ ಹಾಕಲ್ಲ ಸರ್ ನಾವು, ಹಾಕಲ್ಲ ಅಂದ್ರೆ ಹಾಕಲ್ಲ. ನಮಗೆ ಮೊದಲು ರೋಡ್ ರೆಡಿ ಮಾಡ್ಕೊಳ್ಳಿ, ಬರ್ಲಿ ಓಟ್ ಕೇಳಕ್ಕೆ ಊರೊಳಗೆ, ಅವಾಗ ಮಾಡ್ತೀವಿ ನಾವು ಅವ್ರಿಗೆ ಹಬ್ಬನ.
ಏನ್ ಮಾಡ್ತೀರಾ? ಸ್ನೇಹಿತರೆ, ಕೇಳಿದ್ರಲ್ಲ ಇಲ್ಲಿನ ಮಹಿಳೆಯರ ಆಕ್ರೋಶವನ್ನ. ಮತದಾನದ ಸಂದರ್ಭದಲ್ಲಿ ಮತಕ್ಕೋಸ್ಕರ ಬಂದು ನಮ್ಮನ್ನ ಅಂಗಲಾಚಿ ಓಟ್ ಹಾಕಿಸ್ಕೊಳ್ತಾರೆ, ನಂತರ ನಮಗೆ ಆಗಬೇಕಾಗಿರೋ ಮೂಲಭೂತ ಸೌಕರ್ಯ, ಚರಂಡಿ, ನೀರು ಮತ್ತು ರಸ್ತೆಯ ಬಗ್ಗೆ ಉದಾಸೀನತೆ ತೋರ್ತಾರೆ ಎಂಬುದು ಆರೋಪವಾಗಿದೆ. ಬಂಧುಗಳೇ, ಇವರ ಅನಿಸಿಕೆ ಅಭಿಪ್ರಾಯಗಳನ್ನು ನಿಮ್ಮ ಗ್ರಾಮದಲ್ಲೂ ಕೂಡ ಇದ್ದರೆ ನೀವು ಕೂಡ ಈ ಸಂಬಂಧ ಇದನ್ನು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.